ಮನಿ ಡಬ್ಲಿಂಗ್ ಜಾಲ ಪತ್ತೆ, ಅಸಲಿ ನೋಟು ಹೋಲುವ ಖಾಲಿ ಪೇಪರ್ ಇಟ್ಟು ವಂಚನೆಗೆ ಯತ್ನಿಸಿದವನು ಅಂಧರ್. ಚಾಮರಾಜನಗರ ಜಿಲ್ಲೆಯಲ್ಲಿ ಮನಿ ಡಬ್ಲಿಂಗ್ ಜಾಲ ಪತ್ತೆ ಹಚ್ಚುವಲ್ಲಿ ಮಲೈ ಮಹದೇಶ್ವರ ಬೆಟ್ಟದ ಪೊಲೀಸ್ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪೊಲೀಸ್ ಠಾಣೆಯ ಪಿಐ ಜಗದೀಶ್ ನೇತೃತ್ವದ ತಂಡ ಕಾವಲು ಕಾದು ಮನಿ ಡಬ್ಲಿಂಗ್ ಹೆಸರಿನಲ್ಲಿ ನಡೆಯುತ್ತಿರುವ ಹಣದಾಸೆಯ ಜನರನ್ನ ವಂಚಿಸಲು ಇಳಿದಿದ್ದಂತಹ ಈ ಜಾಲವನ್ನ ಪತ್ತೆ ಹಚ್ಚುವಲ್ಲಿ ಸಕ್ಸಸ್ ಆಗಿದ್ದಾರೆ. ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಮನಿ ಡಬ್ಲಿಂಗ್ ದಂಧೆಯ ಜಾಲಗಳು ಸಕ್ರಿಯವಾಗಿದ್ದು, ಇದು ವ್ಯಾಪಾರಸ್ಥರನ್ನ, ಕೂಲಿ ಕಾರ್ಮಿಕರನ್ನ, ಜೂಜುಕೋರರನ್ನ ಮತ್ತು ಮಧ್ಯಮ ವರ್ಗದವರನ್ನ ಬಲೆಗೆ ಕೆಡವಿ ಹಾಕುತ್ತಿದೆ. ಇಲ್ಲಿ ಕೊಟ್ಟ ಹಣಕ್ಕೆ ಎರಡು ಪಟ್ಟು ಹಣ ನೀಡುವ ಭರವಸೆ ನೀಡಿ ಮೊದಮೊದಲು ಕೊಟ್ಟ ಹಣಕ್ಕೆ ಅಸಲಿ ಹಣ ನೀಡಿ ವ್ಯವಹಾರ ಕುದುರಿಸುತ್ತಾರೆ. ನಂತರ ಅತಿ ಹೆಚ್ಚು ಹಣ ತಂದಾಗ ಡಬ್ಲಿಂಗ್ ದಂಧೆಕೋರರು ದಾಳಿ ನಡೆಸಿ ಮೇಲೆ ಕೆಳಗೆ ಅಸಲಿ ನೋಟು ಇಟ್ಟು ಮಧ್ಯ ಬಿಳಿ ಹಾಳೆಗಳನ್ನ ಜೋಡಿಸಿ ಓಡಲು ಹೇಳುತ್ತಾರೆ. ಆದರೆ ಮನೆಗೆ ಬಂದ ಹಣದಾಸೆಯ ವ್ಯಕ್ತಿ ಬಿಚ್ಚಿ ನೋಡಿದಾಗಲೇ ಗೊತ್ತಾಗುವುದು ಅಸಲಿ ದಂಧೆಯ ಗುಟ್ಟು. ಇದೇ ರೀತಿ ಇಂದು ಸಂಜೆ ಬೆಟ್ಟದ ವ್ಯಾಪ್ತಿಯಲ್ಲಿ ಡಬ್ಲಿಂಗ್ ದಂಧೆಯ ಜಾಲ ಬೆಟ್ಟದ ಆಸುಪಾಸು ಬೀಡು ಬಿಟ್ಟಿರುವ ಬಗ್ಗೆ ಮಾಹಿತಿ ಕಲೆ ಹಾಕಿದ ಪಿಐ ಜಗದೀಶ್ ಅವರ ಟೀಮ್ ಹೊಂಚು ಹಾಕಿ ದಂಧೆಕೋರರ ಸಂಚನ್ನ ಬಯಲಿಗೆ ಎಳೆದಿದೆ. ಬೀಜ ಕಾರಿನಲ್ಲಿ ವಂಚನೆಗೆ ಇಳಿದಿದ್ದಂತಹ ರಾಮಾಪುರದ ದಂಟಳಿಯ ಶೇಖರ್ ಮತ್ತು ಸಂತೆಮರಹಳ್ಳಿಯ ಸುಕೇಶ್ ಎಂಬುವವರು ಜನರನ್ನ ಯಾಮಾರಿಸಲು ಹೋಗಿ ಚಾಲಕನಾಗಿದ್ದ ಸಂತೆಮರಹಳ್ಳಿಯ ಸುಕೇಶ್ ಪರಾರಿಯಾಗಿದ್ದು, ದಂಟಳ್ಳಿಯ ಶೇಖರ್ನನ್ನ ಬಂಧಿಸಿದ್ದಾರೆ. ಆತನ ಬಳಿ ಇದ್ದಂತಹ ಐದುನೂರು ರೂಪಾಯಿ ಹೋಲಿಕೆ ನೂರು ಹಾಳೆಗಳಿದ್ದ ಮುನ್ನೂರ ಎಪ್ಪತ್ತು ಕಟ್ಟು ಬಿಳಿ ಹಾಳೆಗಳನ್ನ ಹಾಗೆ ಅವರ ಬಳಿ ಇದ್ದ ಒಂದು ಲಕ್ಷದ ಹನ್ನೊಂದು ಸಾವಿರದ ಐದುನೂರು ರೂಪಾಯಿ ಅಸಲಿ ನೋಟುಗಳನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿದ್ದಾರೆ. Bureau report, Kannada Janashree news, Chamarajanagar.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.